Hi guys, welcome back to my channel. Friends, ನೋಡಿ ಈ ರೀತಿ ವರ್ಕನ್ನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ ಈ ರೀತಿ ವರ್ಕನ್ನು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನು ವರ್ಕನ್ನು ಹಾಕ್ತಾ ಇದ್ದೆ, ಆಮೇಲೆ ಅನಿಸುತ್ತು ಸ್ಯಾರಿಲಿ ಹಾಕ್ತಾ ಇರೋದನ್ನು ನಮ್ಮ ವ್ಯೂವರ್ಸ್ಗೂ ತೋರ್ಸೋಣ, ಕಲಿಯೋರಿಗೆ ಈಸಿ ಆಗುತ್ತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇಷ್ಟು ಹಾಕಿದ್ದೀನಿ. ಮುಂದೆ ನಿಮಗೂ ಹೇಳ್ಕೊಡೋಣ ಅಂತ ವೀಡಿಯೋ ಮಾಡೋಕ್ಕೆ ಅಂತ ಬಂದೆ. ಬನ್ನಿ ನಿಮಗೂ ಹೇಳ್ಕೊಡ್ತೀನಿ, ನೀವೂ ಕಲ್ತ್ಕೊಳ್ಳಿ. ನೀವು ಕಲ್ತ್ಕೋಬೇಕು ಫ್ರೆಂಡ್ಸ್, ಅಷ್ಟೇ ನನ್ನ ಉದ್ದೇಶ. ಹೇಳ್ಕೊಟ್ಟಿದ್ದಕ್ಕೂ ನನಗೂ ಸಾರ್ಥಕ ಆಯಿತು ಅನಿಸುತ್ತೆ. ನೋಡಿ, ಇದು ಸ್ಟಾರ್ಟಿಂಗು ಸೀರೆ ಎಡ್ಜು ಅಂತ ತಿಳ್ಕೊಳ್ಳಿ. ಫಸ್ಟು ಸ್ಟಾರ್ಟಿಂಗಿಗೆ ನಾವು 5 ಚೈನನ್ನು ಹಾಕೋಬೇಕು. ಇಲ್ಲಿಂದನೇ ಸ್ಟಾರ್ಟ್ ಮಾಡೋದು ಅಂದ್ಕೊಳ್ಳಿ. 5 ಚೈನ್ ಮಾಮೂಲಿ ನಾನು 2 ಸಲ ಲಾಕ್ ಹಾಕ್ತೀನಲ್ವ ಸ್ಟಾರ್ಟಿಂಗ್ ಪಾಯಿಂಟು, ಆ ರೀತಿ 2 ಸಲ ಲಾಕ್ನ ಹಾಕ್ಕೊಂಡು 5 ಚೈನ್ನ ಹಾಕೊಳ್ಳಿ. 5 ಚೈನ್ ಹಾಕೊಂಡ್ಮೇಲೆ ಥ್ರೆಡ್ಡ ಹೀಗೆ ಮೇಲೆ ತೊಗೊಳ್ಳಿ. ನೋಡಿ ಈ ರೀತಿ ಫ್ಲವರ್ ಬೀಡನ್ನು ಹಾಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ರೌಂಡ್ ಬೀಡನ್ನು ಸಹ ಹಾಕೋಬೋದು. ಬೀಡ್ ಲಾಕ್, ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಸ್ವಲ್ಪ ಸ್ಲ್ಯಾಂಟಾಗಿ ಇಟ್ಕೊಳ್ಳೋದು. ನಿಮಗೆ ಇದು ಗೊತ್ತಾಗ್ತಿಲ್ಲ ಅಂದರೆ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಬೀಡನ್ನ ಹೀಗೆ ಇಟ್ಕೊಳ್ಳಿ. ಅದರಿಂದ ಸ್ವಲ್ಪ ಮುಂದೆ ಹೀಗೆ ಹಾಕೊಳ್ಳಿ. ಈಗ ಎರಡರಲ್ಲೊಂದು ಎರಡರಲ್ಲೊಂದು ತೊಗೋಬೇಕು. 1 2 2 ಚೈನ್ನ ಹಾಕ್ಕೊಂಡು ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಈ ಡಬಲ್ ಕಂಬ ಏನು ಮಾಡಿದ್ವಿ ಅಲ್ವಾ, ಅದರೊಳಗೆ ನಾವು ಈಗ 8 ಕಂಬಗಳನ್ನ ಮಾಡ್ಕೊಂಡು ಹೋಗಬೇಕು. ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಈ ಕಂಬದೊಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಮತ್ತೆ ಎರಡರಲ್ಲೊಂದು ಈ ರೀತಿ ಮಾಡ್ಕೊಂಡು ಹೋಗಬೇಕು. ಲಾಕ್ ಆದಮೇಲೆ 7 ಚೈನನ್ನು ಹಾಕೋಬೇಕು. 7 ಚೈನ್ ಆದಮೇಲೆ ಬಟ್ಟೆನ ಸ್ವಲ್ಪ ಹೀಗೆ ಟರ್ನ ಮಾಡಿಟ್ಕೊಳ್ಳಿ. ಹಾಗೆ ಅಲ್ಲಿ ಹಾಕ್ತೀವಲ್ವ, ಅಲ್ಲಿ ಸ್ವಲ್ಪ ಈ ಥರ ಸ್ವಲ್ಪ ಟ್ವಿಸ್ಟ್ ಮಾಡಿಕೊಂಡು ಫಸ್ಟ್ನೇ ಕಂಬ ಏನು ಹಾಕಿದ್ದೀವಿ ಅದರೊಳಗಡೆ ಕ್ರೋಶನ ಹಾಕ್ಕೊಂಡು ಹೀಗೆ ಲಾಕ್ ಮಾಡಿ. ಲಾಕ್ ಆದಮೇಲೆ ಮತ್ತೆ ಬಟ್ಟೆನ ಟರ್ನ ಮಾಡಿಕೊಂಡು ಸ್ವಲ್ಪ ಥ್ರೆಡ್ನ ಮೇಲೆ ಎಳೆದು ಹೀಗೆ ಬಿಡಿ. ನೋಡಿ ಈ ಥ್ರೆಡ್ಡನ್ನು ಹೀಗೆ ಮೇಲೆ ತಗೊಳ್ಳಿ. ನೋಡಿ ಇಲ್ಲಿ ಆ್ಯಂಟಿಕ್ ಬೀಡ್ ಇದೆಯಲ್ವ, ಸಣ್ಣ ಬೀಡ್ಗಳು. ನೋಡಿ ಈ ಥರ ಸಣ್ಣ ಬೀಡ್ಗಳನ್ನ ತೊಗೊಂಡಿದ್ದೀನಿ. ಒಂದು ಬೀಡನ್ನು ಥ್ರೆಡ್ ಒಳಗಡೆ ಹಾಕಿ ಈಗ ಏನು ಚೈನ್ ಹಾಕೊಂಡ್ವಿ 7 ಚೈನು, ಅದರೊಳಗಡೆ ಕ್ರೋಶನ ಹಾಕಿ ಮತ್ತೆ ದಾರನ ತಂದು ಲಾಕ್ ಮಾಡ್ಕೋಬೇಕು. ಮತ್ತು ಥ್ರೆಡ್ ಒಳಗಡೆ ಒಂದು ಬೀಡನ್ನ ಹಾಕಿ ಚೈನಿಂದ ಕೆಳಗಡೆ ಹೋಗಿ ದಾರನ ತಂದು ಈ ರೀತಿ ಲಾಕ್ನ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಬೀಡನ್ನ ಹಾಕಿ ಬೀಡ್ ಲಾಕ್ ಮಾಡೋಕೆ ಹೋಗ್ಬೇಡಿ, ಚೈನ್ ಕೆಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೊಳ್ಳಿ.
ಮತ್ತೆ ಒಂದು ಬೀಡ್, ಮತ್ತೆ ಚೈನ್ ಕೆಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಈ ಚೈನ್ಗೆ 6 ಮಣಿಗಳನ್ನ ಹಾಕೋಬೇಕು. ಸಣ್ಣ ಬೀಡ್ಸ್ಗಳಿದೆ, ಈ ಬೀಡ್ಸ್ಗಳನ್ನ 6 ಹಾಕೋಬೇಕು. ನೋಡಿ, 6 ಬೀಡ್ಗಳಾದಮೇಲೆ ಈ ರೀತಿ ಬರುತ್ತೆ. ಇದನ್ನು ನೋಡಿ ಇಲ್ಲಿ ಲಾಕ್ ಮಾಡ್ಕೊಂಡ್ವಿ ಅಲ್ವಾ, ಅದ್ರ ಪಕ್ಕನೇ ಲಾಕ್ ಮಾಡ್ಕೊಳ್ಳಿ. ಲಾಕ್ನ ಮಾಡ್ಕೊಂಡಾದ್ಮೇಲೆ ಥ್ರೆಡ್ನ ಹೀಗೆ ತಗೊಂಡು ಮತ್ತೆ ಫ್ಲವರ್ ಬೀಡನ್ನು ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಲಾಕ್ ಮಾಡ್ಕೊಂಡು ಡಬಲ್ ಕ್ರೋಶ ಮಾಡ್ಕೊಂಡಾದ್ಮೇಲೆ 2 ಚೈನು, 2 ಚೈನ್ ಆದಮೇಲೆ ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಈ ಡಬಲ್ ಕ್ರೋಶ ಕಂಬ ಏನಿದೆ ಅದರೊಳಗಡೆ ಈಗ 8 ಡಬಲ್ ಕ್ರೋಶಗಳನ್ನ ಮಾಡ್ಕೊಂಡು ಹೋಗೋಣ. ಕ್ರೋಶ ಮೇಲೆ ಒಂದು ಸಲ ದಾರ ತಗೊಂಡು ಚೈನ್ ಒಳಗಡೆ ಹೋಗಿ ಡಬಲ್ ಕ್ರೋಶನ ಮಾಡ್ಕೋಬೇಕು. ಇದೇ ರೀತಿ ಇಲ್ಲಿ 8 ಕಂಬಗಳನ್ನ ಮಾಡ್ಕೊಳ್ಳೋಣ.
ಇಲ್ಲ, ಆಮೇಲೆ ಚೆಕ್ ಮಾಡ್ಬಿಡು. ನಾನು
ನೋಡಿ, ಇಲ್ಲಿ 8 ಕಂಬ ಆದಮೇಲೆ ಮತ್ತೆ ಈಗ ಇಟ್ಕೊಂಡು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಬಟ್ಟೆಗೆ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬೀಡ್ಗಳನ್ನ ತಗೊಂಡು ಥ್ರೆಡ್ ಒಳಗಡೆ ಹಾಕಿ ಒಂದು ಬೀಡನ್ನು ಇನ್ಸರ್ಟ್ ಮಾಡಿ ಥ್ರೆಡ್ ಒಳಗಡೆ ಈ ರೀತಿ ಮಾಡಿಕೊಂಡು ಇಲ್ಲೇನು 7 ಚೈನ್ ಇದೆ ಅದರೊಳಗಡೆ ಹೀಗೆ ಹೋಗಿ ದಾರನ ತಂದು ಬೀಡ್ ಲಾಕನ್ನು ಮಾಡ್ಕೊಳ್ಳಿ. ಮತ್ತು ಒಂದು ಬೀಡನ್ನು ಹಾಕ್ಕೊಳ್ಳಿ, ಚೈನ್ ಒಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡಿ. ಹೀಗೇ ಪ್ರತಿಯೊಂದು ಬೀಡ್ಗಳನ್ನೂ ನಾವು ಇದೇ ರೀತಿ 6 ಬೀಡ್ಗಳನ್ನ ಈ ಚೈನ್ ಒಳಗಡೆ ಫಿಲ್ ಮಾಡಬೇಕು. ಫ್ರೆಂಡ್ಸ್, ನಿಮಗೆ ನಾನು ಹೇಳ್ಕೊಡ್ತಾ ಇರೋದೇನಾದರೂ ಅರ್ಥ ಆಗ್ತಿಲ್ಲ ಅಥವಾ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಾನಿಲ್ಲಿ ನಿಮಗೆ ಹೇಳ್ಕೊಡೋಕ್ಕೆ ಬಂದಿದ್ದೀನಿ ಅಂದಮೇಲೆ ನೀವು ಕಲಿಬೇಕಾದ್ದು ಅಷ್ಟೇ ಮುಖ್ಯ ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಏನಾದರೂ ಕ್ರೋಶ ವರ್ಕ್ ಮಾಡ್ತಿದ್ದೀನಿ ಅಲ್ವಾ, ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಇಲ್ಲೇನು ಲಾಕ್ ಮಾಡಿದ್ದೀವಿ ಅದ್ರ ಪಕ್ಕನೇ ಲಾಕ್ನ ಮಾಡಿ.
ಮತ್ತು ಈಗ ಒಂದು ಬೀಡನ್ನು ತಗೊಳ್ಳೋಣ. ಈ ಥರ ಫ್ಲವರ್ ಬೀಡನ್ನ ಹಾಕ್ಕೊಂಡು ಲಾಕ್ನ ಮಾಡ್ಕೊಳ್ಳೋದು. ಫ್ರೆಂಡ್ಸ್, ಕ್ರೋಶೋ ವರ್ಕ್ ಕಲಿತಾ ಇರೋರು ನನ್ನೆಲ್ಲ ವೀಡಿಯೋನು ನೋಡಿ, ಬೇಸಿಕ್ಕಿಂದನೂ ಹಾಕಿದ್ದೀನಿ, ನೀಟಾಗಿ ನೋಡಿಕೊಂಡು ಕಲ್ತ್ಕೊಳ್ಳಿ. ನೋಡಿ, 8 ಕಂಬ ಆಯಿತು. 8 ಕಂಬ ಆದಮೇಲೆ ಲಾಕ್ನ ಮಾಡ್ಕೋಬೇಕು. ಒಂದು ಸಲ ಲಾಕ್ ಆದಮೇಲೆ ಮತ್ತೆ ಇನ್ನೊಂದು ಸಲ ಲಾಕ್, 2 ಸಲ ಲಾಕ್ ಮಾಡಬೇಕು. ಏಕೆಂದರೆ ನಾವು ನೋಡಿ ಇಲ್ಲಿ ಗ್ಯಾಪ್ ಬರುತ್ತೆ ಅಲ್ವಾ, ಈ ರೀತಿ ಗ್ಯಾಪ್ ಬರಬೇಕು ಅಂದರೆ ನಾವಿಲ್ಲಿ 2 ಸಲ ಲಾಕ್ನ ಮಾಡಿಕೊಂಡ್ರೆ ಈ ರೀತಿ ಗ್ಯಾಪ್ ಅನ್ನೋದು ಬರುತ್ತೆ. ಆ ಶೇಪಿಗೋಸ್ಕರ ಇಲ್ಲಿ 2 ಸಲ ಲಾಕ್ನ ಮಾಡಿಕೊಂಡು 1 2 3 4 5 6 7 7 ಚೈನ್ನ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಟರ್ನ ಮಾಡ್ಕೊಳ್ಳಿ. ಫಸ್ಟು ಆರ್ಚಲ್ಲಿ ಫಸ್ಟು ಕಂಬ ಏನಿದೆ ಅದರೊಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಂಡಾದಮೇಲೆ ಥ್ರೆಡ್ನ ಹೀಗೆ ತಗೊಂಡು ನೋಡಿ, ಈ ರೀತಿ ಮೆಟಲ್ ಬೀಡ್ಸನ್ನು ತಗೊಂಡು ಈ ರೀತಿ ಸಣ್ಣ ಬೀಡ್ಸ್ಗಳಿರುತ್ತಲ್ವ, ಬೀಡನ್ನು ತಗೊಂಡು ಇನ್ಸರ್ಟ್ ಮಾಡಿ ದಾರದೊಳಗಡೆ ಹೀಗೆ ಹಾಕಿ. ಈಗ ನೋಡಿ ಚೈನ್ನ ಹಾಕ್ಕೊಂಡ್ವಿ ಅಲ್ವಾ, ಆ ಚೈನ್ ಒಳಗಡೆ ಹೋಗಿ ದಾರನ ತಂದು ಈ ರೀತಿ ಎರಡರೊಳಗಡೆನೂ ದಾರ ತಗೊಂಡ್ರೆ ಲಾಕ್ ಆಗುತ್ತೆ. ಮತ್ತೆ ಥ್ರೆಡ್ ಒಳಗಡೆ ಬೀಡನ್ನ ಹಾಕಬೇಕು, ಚೈನ್ ಒಳಗಡೆ ಹೋಗಿ ದಾರನ ತಂದು ಲಾಕ್ ಮಾಡ್ಕೋಬೇಕು. ನೋಡಿ, 6 ಬೀಡ್ಗಳನ್ನ ಈ ರೀತಿ ಬೀಡನ್ನು ಹಾಕ್ಕೊಂಡು ಮತ್ತೆ ಇದ್ರ ಪಕ್ಕನೇ ಲಾಕ್ನ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಹೀಗೆ ಲಾಕ್ ಮಾಡ್ಕೊಂಡು ನೋಡಿ, ನಾನಿಲ್ಲಿ 3 ಆರ್ಚನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ 2 2ಗೆ ಒಂದು ಸಲ ಹಾಕೋಬೋದು, 2 ಆರ್ಚ್ನ ಮಾಡಿ ಒಂದು ಕುಚ್ಚು ಈ ಥರನೂ ಮಾಡ್ಕೋಬೋದು. ಇಲ್ಲ ಇನ್ನೂ ಲಾಂಗ್ ಇರಲಿ ಅಂದರೆ ನಾಲ್ಕು ಆರ್ಚ್ಗಳನ್ನ ಮಾಡಿಕೊಂಡು ಒಂದು ಕುಚ್ಚನ್ನು ಹಾಕೋಬೋದು. ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಕೊಳ್ಳಿ. ನಾನಿಲ್ಲಿ 3 ಆರ್ಚ್ಗೆ ಒಂದು ಕುಚ್ಚನ್ನ ಮಾಡ್ಕೊಳ್ತಿದ್ದೀನಿ. ಈಗ 5 ಚೈನನ್ನು ಹಾಕೊಳ್ಳೋಣ.
5 ಚೈನನ್ನು ಮಾಡಿಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದೇ ರೀತಿ ನೀವು ಕಂಟಿನ್ಯೂಸ್ ಆಗಿ ಸ್ಟೆಪ್ನ ಫಾಲೋ ಮಾಡ್ಕೊಂಡು ಹೋಗಬೇಕು. ಮತ್ತು ಇಲ್ಲಿ ಒಂದು ಫ್ಲವರ್ ಬೀಡನ್ನು ಆ್ಯಡ್ ಮಾಡಿಕೊಂಡು ಬೀಡ್ ಲಾಕ್ ಮಾಡಿಕೊಂಡು ನಾನಿಲ್ಲಿ ಹೇಗೆ ಹೇಳ್ಕೊಟ್ಟೆ ಅದೇ ರೀತಿ ಫಾಲೋ ಮಾಡ್ಕೊಂಡು ಹೋಗಿ. ನಿಮಗೆ ನಾನು ಪೂರ್ತಿ ಸ್ಯಾರಿಗೆ ಹಾಕಿ ಯಾವ ರೀತಿ ಲುಕ್ ಬರುತ್ತೆ ಅಂತ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ.
ನೋಡಿ ಫ್ರೆಂಡ್, ಕುಚ್ಚನ್ನ ಕಟ್ಕೊಂಡಾದ್ಮೇಲೆ ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ಸ್ಯಾರಿ ಪೂರ್ತಿ ಹಾಕಿದ್ರೆ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣುತ್ತೆ. ಇದೇ ರೀತಿ ನೀವು ಹಾಕೊಳ್ಳಿ. ಈ ಡಿಸೈನ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ friends. Thank you for watching.